ಹಾಯ್, ನಮಸ್ಕಾರ. ನಾನು ಇವತ್ತು ಏನು ಹೊಸ ವಿಡಿಯೋ ತಂದಿದ್ದೀನಿ ಅಂತಂದರೆ, ಫಸ್ಟು ನೋಡೋಕೆ ಮುಂಚೆ Sahana YouTube ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮಾಡೋಕೆ ಬಂದಿರೋವಂಥದ್ದು ಬೇಳೆ ರಸಮು. ಅನ್ನಕ್ಕೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಾರು ಬಿಟ್ಕೊಂಡು ತಿಂತಾಯಿದ್ರೆ ಆಹಾ, ಯಾವ ಥರ ಇರುತ್ತೆ ಸಾಂಬಾರು ನೋಡಿ. ಲಾಸ್ಟಲ್ಲಿ ಯಾವ ಥರ ಬಂದಿದೆ ಸಾಂಬಾರು ಅಂತ. ಇದು ನೆಗಡಿ, ಕೆಮ್ಮಿಗೆ ಮತ್ತು ಜ್ವರಕ್ಕೆ ಬಾಯಿ ಕೆಟ್ಟೋಗಿರುತ್ತಲ್ಲ, ಅವಾಗೆಲ್ಲ ಸಹ ತಿನ್ಬೋದು. ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಲೇ ಟೈ ತಡ ಮಾಡ್ತೀನಿ, ಫಸ್ಟು ಈಗ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಇವತ್ತು ಒಂದು ಕುಕ್ಕರಲ್ಲಿ ಫಸ್ಟು ಒಂದು ಎರಡು ಕಪ್ ಆಗೋಷ್ಟು ನೀರು ತೊಗೊತಾ ಇದ್ದೀನಿ. ಆಮೇಲೆ ಬೇಳೆ ತೊಗೊಂಡೆ, ಒಂದು ಅರ್ಧ ಕಪ್ ಬೇಳೆ ತೊಗೋತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕೆ ಯಾಕಂತಂದರೆ ಇದು ಬೇಗ ಬೇಯಲ್ಲ, ಸೊ ಅದಕ್ಕೋಸ್ಕರ ಎಣ್ಣೆ ಹಾಕ್ತೀನಿ. ಬೇಗ ಬೇಯೋದ್ರಿಂದ ಹಾಕಿ ಆಮೇಲೆ ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ಈರುಳ್ಳಿ, ಗಾರ್ಲಿಕ್ಕು ಮತ್ತು ಇದು ಚಿಲ್ಲಿ ಪೌಡರು ಮತ್ತು Turmic powder, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ಸೊ ಇದನ್ನು ಇವಾಗ ಒಂದು ಸ್ವಲ್ಪ ಸೌಟಲ್ಲಿ ಕಲ್ಲಾಡಿಸ್ಬಿಟ್ಟು ನಾಲ್ಕು ವಿಷಲ್ನ ಕುಗ್ಸೋಣ. ಸೊ ನಾಲ್ಕು ವಿಷಲ್ ಕುಡಿದ್ರೆ ತುಂಬ ಸ್ಮೂತಾಗುತ್ತೆ ಮತ್ತು ಬೇಗ ಇದಾಗುತ್ತೆ. ಸೊ ಇನ್ನೊಂದು ಕಡೆ ಒಂದು ಬಾಣಲಿ ಇಟ್ಕೊಂಡು ಮತ್ತು ಜೀರಿಗೆ, ಸ್ವಲ್ಪ ಮೆಣಸು. ಸೊ ನಾನು ಇದನ್ನು ಕ್ವಾಂಟಿಟಿ ಇಬ್ಬರು ಮಾಡಿ ತಲೆಯಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಬೇಕಾದಂತಂದರೆ ನೀವು ಇದನ್ನು ಡಬಲ್ ಮಾಡಿಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಮೆಣಸು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಡ್ರೈ ಫ್ರೈ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡಿಕೊಂಡು ರೋಸ್ಟ್ ಮಾಡ್ಕೊಳ್ಳಿ. ಸೊ ರೋಸ್ಟ್ ಮಾಡ್ಕೊಂಡಾದಮೇಲೆ ನಾನು ಒಂದು ಬಾಣಲಿ, ಒಂದು ಒಂದು ಮಿಕ್ಸಿಗಾರು ಹಾಕೋಬೋದು, ಬಟ್ ನನ್ನ ಹತ್ರ ಕುಟಾಣಿ ಇತ್ತು, ಸೊ ಇದು ಕುಟ್ಟೋದಿತ್ತು. ಸೊ ಇದಕ್ಕೋಸ್ಕರ ನಾನು ಹಾಕಿದ್ದೀನಿ. ನಿಮ್ಗೆ ಕ್ವಾಂಟಿಟಿ ಜಾಸ್ತಿ ಬಂದು ಮಿಕ್ಸಿಲೂ ಮಾಡ್ಕೊಂಡು, ಬಟ್ ಇದ್ರಲ್ಲಿ ಮಾಡ್ಕೊಂಡು ತುಂಬ ಟೇಸ್ಟ್ ಅನಿಸುತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡಿಕೊಂಡು, ಕಲ್ಲನ್ನು ಯೂಸ್ ಮಾಡಿಕೊಂಡು ಫುಲ್ಲು ಸ್ಮೂತಾಗಿ ಮಾಡ್ಕೊತೀನಿ. ಸೊ ಆಮೇಲೆ ನೋಡಿ, ಈ ಥರ ಪುಡಿ ಸಿಗುತ್ತೆ ನಿಮಗೆ, ಸಿಗುತ್ತೆ. ಸೊ ಆಮೇಲೆ ನಾವು ಕುಕ್ಕರು ನಾಲ್ಕು ವಿಷಲ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಕುಕ್ಕರ್ ಕ್ಲೋಸ್ ಎತ್ತುತ್ತಾ ಇದ್ದೀನಿ. ಎತ್ತಾದಮೇಲೆ ಸೊ ಫುಲ್ಲು ಎತ್ಬಿಡಿ.
ಎತ್ ಎತ್ತಾದಮೇಲೆ ನೋಡಿ ಈ ಥರ ಆಗಿರುತ್ತೆ ಫುಲ್ಲು. ಅದು ಬಿಸಿಗೆ ನಿಮ್ಮ ಕ್ಯಾಮ್ರಾ ನೀಟಾಗಿ ಕಾಣ ಫೋಕಸಾಗಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ಆಮೇಲೆ ಇವಾಗ ನೋಡಿ ಈ ಥರ ಫುಲ್ಲು ಸ್ಮೂತಾಗಿ ಈ ಥರ ಆಗಿರುತ್ತೆ. ಸೊ ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಕಡೆ ನೀರನ್ನ ಫುಲ್ಲು ಸಪ್ರೇಟ್ ಡಿವೈಡ್ ಮಾಡಿಬಿಡ್ತೀನಿ, because of ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಇದು ಮಾಡ್ತೀನಿ. ಸೊ ಫುಲ್ಲು ಡಿವೈಡ್ ಮಾಡಿ ಆಮೇಲೆ ಸ್ಮ್ಯಾಶರ್ನಲ್ಲಿ ಸ್ಮ್ಯಾಶ್ ಮಾಡ್ತೀನಿ. ಸೊ ನಿಮ್ಗೆ ಸ್ಮ್ಯಾಶರ್ ಇದ್ದರೆ ಮಾಡಿ, ಬಟ್ ಇದನ್ನು ಇದ್ದರೆ ಇದರಲ್ಲೂ ಸಹ ಮಾಡ್ಬೋದು. ಫುಲ್ ಸ್ಮ್ಯಾಶ್ ಆದಮೇಲೆ ಇದು ಈ ಥರ ಬರುತ್ತೆ. ಆಮೇಲೆ ನಾನು ನೀರನ್ನ ಆ್ಯಡ್ ಮಾಡ್ತೀನಿ. ಇದು ಕ್ಲಿಪ್ಪಿಂಗ್ಸ್ ಮಿಕ್ಸ್ ಆಗಿ ಮಿಸ್ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಟು ಫೀಲ್ ಮತ್ತು ಮತ್ತು ಕರಿಬೇವು ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ಸಾಸಿವೆ. ಆಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ದು ಜೀರಿಗೆ ಮೆಣಸು ಪುಡಿ, ಅದನ್ನು ಫಸ್ಟು ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ವಾಟ್ ಯಾವ ಥರ ಸ್ಮೆಲ್ ಗಮ್ ಅಂತ ಇದೆ ಅಲ್ವಾ? ಸೊ ತುಂಬ ಹಣ್ಣು ತಿನ್ನೋಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಆಮೇಲೆ ಈ ನೀರು ಇದೆಯಲ್ಲ ಮಿಕ್ಸ್ ಮಾಡ್ಕೊಂಡ್ವಲ್ಲ, ಸೊ ಆ ನೀರನ್ನ ಮಿಕ್ಸ್ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಅದೊಂದು ಸ್ವಲ್ಪ ನೀಟಾಗೆಲ್ಲ ನೀರು ಹಾಕಿ ತೊಳ್ಕೊಳ್ಳಿ, ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ ಅದರೊಳಗಡೆ. ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಸೊ ಒಂದು ಒಂದು ಆಮೇಲೆ ಲೈಟಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಅನ್ಸ್ ಅನಿಸುತ್ತಲ್ಲ, ಸೊ ಅದಕ್ಕೋಸ್ಕರ ಹಾಕ್ಕೊಳ್ಳಿ. ನೋಡಿ ಈ ಥರ ಮಳೆ ಬರ್ತಾಯಿದೆ. ಸೊ ಒಂದೆರಡು ಟು ಮಿನಿಟ್ಸ್ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಆಡಾದಮೇಲೆ ಆಮೇಲೆ ಸಾಂಬಾರು ಈ ಥರ ಆಫ್ ಮಾಡ್ಕೊಂಡು ಇದು. Thank you for watching. So please subscribe ಮಾಡಿಕೊಂಡು ಮತ್ತು like and share and comment ಮಾಡಿ. Thank you for watching.